ಮೀಸಲಾತಿ ಕೋರಿ ಪ್ರತಿಭಟನೆ ನಡೆಸಿದ ಪಂಚಮಶಾಲಿ ಸಮಾಜದ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿದ ಸರ್ಕಾರದ ಧೋರಣೆ ಖಂಡಿಸಿ ಹಾರುಗೇರಿಯಲ್ಲಿ ಮಾನವ ಸರಪಳಿ ನಿರ್ಮಿಸಿ ರಸ್ತೆ ತಡೆದು ರಾಜ್ಯ ಸರ್ಕಾರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಬೆಳಗಾವಿಯಲ್ಲಿ ಜರುಗುತ್ತಿರುವ ಚಳಿಗಾಲ ಅಧಿವೇಶನದಲ್ಲಿ ಪಂಚಮಶಾಲಿ ಸಮಾಜದವರ ಮೇಲೆ ಮಾರಣಾಂತಿಕ ಲಾಠಿ ಚಾರ್ಜ್ ಮಾಡಿದ್ದನ್ನು ಖಂಡಿಸಿ ಹಾರೂಗೇರಿ ಕ್ರಾಸ್ ಬಸವೇಶ್ವರ ವೃತ್ತದಲ್ಲಿ ಒಂದು ಗಂಟೆ ಕಾಲ ಜತ್ ಜಂಬೋಟಿ ಹಾಗೂ ಮಿರಜ್ ಜಮಖಂಡಿ ರಸ್ತೆಗೆ ಮಾನವ ಸರಪಳಿ ನಿರ್ಮಿಸಿ ರಸ್ತೆ ತಡೆದು ಪ್ರತಿಭಟನೆ ನಡೆಸಿದರು. ಈ ವೇಳೆ ಮಾತನಾಡಿದ ನ್ಯಾಯವಾದಿ ರಾಹುಲ್ ಕಟ್ಗೇರಿ, ರಾಜ್ಯ ಸರ್ಕಾರ ಇಪ್ಪತ್ತೊಂದನೇ ಶತಮಾನದಲ್ಲಿ ಪಂಚಮಶಾಲಿ ಸಮಾಜವನ್ನು ಹತ್ತಿಕ್ಕುವ ಹುನ್ನಾರ ನಡೆಸಿದೆ. ಲಿಂಗಾಯತ ವಿರುದ್ಧ ಸಿದ್ದರಾಮಯ್ಯ ನ್ಯಾಯ ಕೇಳಲು ಹೋದ ನಮ್ಮ ಸಮಾಜದ ಮೇಲೆ ಮಾರಣಾಂತಿಕ ಲಾಠಿ ಚಾರ್ಜ್ ಮಾಡಿಸಿದ್ದಾರೆ. ಸಿದ್ದರಾಮಯ್ಯ ಹಾಗೂ ಎಡಿಜಿಯನ್ನು ವಜಾಗೊಳಿಸಬೇಕು ಹಾಗೂ ಕೂಡಲೇ ಸಮಾಜದ ಶಾಸಕರು ರಾಜೀನಾಮೆ ನೀಡಿ ಹೊರಬಂದು ಸರ್ಕಾರಕ್ಕೆ ಬಿಸಿ ಮುಟ್ಟಿಸಬೇಕು ಎಂದು ಮನವಿಯನ್ನು ರಾಯಬಾಗ್ ತಹಶೀಲ್ದಾರ್ ಸುರೇಶ್ ಮುಂಜೆ ಅವರ ಮೂಲಕ ರಾಜ್ಯಪಾಲರಿಗೆ ಸಲ್ಲಿಸಿದರು. ನಂತರ ಸಮಾಜದ ಮುಖಂಡರಾದ ಅಶೋಕ್ ಗುಡೋಡ್ಗಿ ಮಾತನಾಡಿದರು. ಮುಂಜಾಗ್ರತಾ ಕ್ರಮವಾಗಿ ಕುಡಚಿ ತನಿಖಾ ಪಿಎಸ್ಐ ಶಿವರಾಜ್ ದರಿಗೋನ್ ನೇತೃತ್ವದಲ್ಲಿ ಸಿಬ್ಬಂದಿಗಳಾದ ಪ್ರಕಾಶ್ ಕೌಡ್ಗಪ್, ಸಿದ್ದು ಪಾಟೀಲ್ ಮುಕ್ಕೇರಿ ಹಾಗೂ ಇತರ ಸಿಬ್ಬಂದಿ ಬಂದೋಬಸ್ತ್ ಒದಗಿಸಿ ನಂತರ ಸಂಚಾರ ದಟ್ಟಣೆ ನಿಯಂತ್ರಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಮಂಡಲ ಅಧ್ಯಕ್ಷ ಶ್ರೀಧರ್ ಮೂಡಲಗಿ, ಅಶೋಕ್ ಗುಡಡ್ಗಿ, ಕಾಂತು ಬಾಡಗಿ, ವಿನಾಯಕ್ ಮಡಸಿ ಸೇರಿದಂತೆ ತಾಲೂಕಿನ ನೂರಾರು ಪಂಚಮಶಾಲಿ ಮುಖಂಡರು ಉಪಸ್ಥಿತಿ ಇದ್ದರು. ಪ್ರತಿನಿಧಿ ಲೋಕೇಶ್ ನಸ್ಲಾಪುರೆ, eighty five news box Kannada.
ಸರ್ಕಾರ ತೆಗೆದುಕೊಂಡ ನಿರ್ದಯವಾದಂತಹ ಈ ಲಾಠಿ ಚಾರ್ಜಿನ ಒಂದು ಘಟನೆ ಏನು, ಇದು ಬಹಳ ದುಃಖನ ನಮಗೆ ಮಾಡಿದೆ. ನಿಜವಾಗಿಯೂ ಶಾಂತ ರೀತಿಯಿಂದ ಅವರಲ್ಲಿ ವಿಧಾನಸೌಧದಲ್ಲಿ ಕೂತ್ಕೊಂಡು ನಿಮಗೆ ಸ್ಟ್ರೈಕ್ ಮಾಡುವ ಅಧಿಕಾರ ಇದೆ, ಮಾಡಿ ಅಂತ ಹೇಳ್ಬಿಟ್ರೆ ಸರಿಯಾಗೋದಿಲ್ಲ. ಅವರ ಸೌಜನ್ಯತೆ ಬೇಕು. ಅಧಿಕಾರ ಇದ್ದಾಗ ಅರಿಕೆ ಬೇಕು. ಅರಿಕೆಯಿಂದ ಬಂದು ಪರಮ ಪೂಜ್ಯರ ಜೊತೆ ಮಾತಾಡಿ ಸಾವಧಾನವಾಗಿ ಗುರುಜಿ ಮಾಡೋಣ ಮಾಡೋಣ ಅಂತ ಹೇಳಿ ಸ್ವಲ್ಪ ಏನಾದ್ರು ಸಮಾಧಾನ ಪಡಿಸಿದ್ರೆ ಈ ಯಾವುದೋ ಅಹಿತಕರ ಘಟನೆ ಸಂಭವಿಸ್ತಿರ್ಲಿಲ್ಲ. ನಿಜವಾಗಿಯೂ ಲಾಠಿ ಚಾರ್ಜ್ ಅನ್ನ ನಮ್ಮ ಬಂಧು ಸಮಾಜದ ಬಂಧುಗಳ ಮೇಲೆ ಲಾಠಿ ಚಾರ್ಜ್ ಮಾಡಿ ಅವರೆಲ್ಲ ರಕ್ತವನ್ನು ಸೋರಿಸುವುದನ್ನು ನೋಡಿದ್ರೆ ಇದೇನಪ್ಪಾ ಅಂದ್ರೆ ಬಾ ಬಾ ಮ- ಇದೇನು ಅಂತಂದ್ರೆ ಭಾರತ ಮತ್ತು ಪಾಕಿಸ್ತಾನದ ಯುದ್ಧ ಏನೋ ಅನ್ನುವ ರೀತಿಯಲ್ಲಿ ಈ ಒಂದು ಸೃಷ್ಟಿಯಾಗಿದೆ. ನಮ್ಮ ನಮ್ಮೊಳಗ ಈ ರೀತಿಯಾದ ಸ- ದೊ- ಕೆಟ್ಟ ವರ್ತನೆಗಳು ಬೇಡ. ಒಳ್ಳೆಯ ವರ್ತನೆಯಿಂದ ನಮ್ಮ ಒಂದು ಸಮಾಜಕ್ಕೆ ಟು ಎ ಮೀಸಲಾತಿಯನ್ನ ಸರ್ಕಾರ ಕೊಡ್ಲಿ ಅಂತ ಪ್ರಯತ್ನ ಮಾಡೋದನ್ನು ಬಿಟ್ಟ ಕೇಳಲಿಕ್ಕೆ ಬಂದವರಿಗೆ ಸರ್ಕಾರವನ್ನು ಬದಲಾಯಿಸುವ ಶಕ್ತಿ ಜನರಲ್ಲಿದೆ. ಆ ದಿವಸ ನಾವೆಲ್ಲರೂ ಹೋರಾಟ ಮಾಡಿ ಮುಂಬರುವ ದಿನ ಸರ್ಕಾರವನ್ನು ಬದಲಾವಣೆ ಮಾಡೋಣ. ಸ- ಪರಮ ಪೂಜ್ಯರು ಮನಸ್ಸು ಮಾಡಿದ್ರೆ ಸರ್ಕಾರವನ್ನು ಬದಲಾಯಿಸಬಹುದು. ಆದ್ರೂ ಕೂಡ ನೀವು ನಾವುಗಳೆಲ್ಲ ಕೂಡಿ ಹೋರಾಟ ಮಾಡಿ ಜಯವನ್ನು ಗಳಿಸೋಣ ಅಂತ ಹೇಳ್ತೇವೆ.